ಎಲ್ಲಿಗೆ? ವಸಂತ ನರಸಾಪುರಕ್ಕೆ. ಒಬ್ಬ ಫುಡ್ ಪಾರ್ಕ್ ಅಂತ, ಫುಡ್ ಪಾರ್ಕ್ನ ಉದ್ಘಾಟನೆ ಮಾಡಕ್ ಬರ್ತಾರೆ ಪ್ರಧಾನ ಮಂತ್ರಿ. ಅಲ್ಲಿಗೆ ಮೂರು ತಿಂಗಳ ಹಿಂದೆ ಚುನಾವಣೆ, ಪಾರ್ಲಿಮೆಂಟ್ ಚುನಾವಣೆ ನಡೆದಿರುತ್ತೆ. ಸಿದ್ದರಾಮಯ್ಯ ಇವನು ಮಾಜಿ ಮುಖ್ಯಮಂತ್ರಿ, ಅಲ್ಲಿಗೆ ಅವಾಗ ಮುಖ್ಯಮಂತ್ರಿ ಇದ್ದ ಗುಜರಾತ್, ಯಾರು? ನರೇಂದ್ರ ಮೋದಿ. ನಂತರದಲ್ಲಿ ಪ್ರಧಾನಿಯಾಗಿದ್ದು. ಆಗ ಸಿದ್ದರಾಮಯ್ಯ ಅವನಿಗೆ ಬೈತಾನೆ, ಏನಂತ? ಇವನೊಬ್ಬ ನರಹಂತಕ, ನರೇಂದ್ರ ಮೋದಿ ನರಹಂತಕ ಅಂತ ಬೈತಾನೆ. ಅದು ನರೇಂದ್ರ ಮೋದಿಯ ತಲೆ ಒಳಗಡೆ ಇರುತ್ತೆ. ಚುನಾವಣೆ ಮುಗಿದ ಮೇಲೆ ಸಿದ್ದರಾಮಯ್ಯ ಸ್ವಲ್ಪ ದಿವಸ ಆಗಿರುತ್ತೆ ಮುಖ್ಯಮಂತ್ರಿಯಾಗಿ, ಇವನು ಮೂರು ತಿಂಗಳಾಗಿರುತ್ತೆ ಪ್ರಧಾನಮಂತ್ರಿಯಾಗಿ. ಈಗ ಹೆಂಗೆ ಸಿದ್ದರಾಮಯ್ಯ ಸರ್ಕಾರ ಬಂದು ಪಾರ್ಲಿಮೆಂಟ್ ಚುನಾವಣೆ ಹೆಂಗ್ ಬಂತೋ ಹಂಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಒಂದು ನಾಲ್ಕೈದು ತಿಂಗಳಿಗೆ ಪ್ರ ಲೋಕಸಭಾ ಚುನಾವಣೆ ಬಂದಿರುತ್ತೆ. ಇವನ್ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಅಂತೇಳಿ ಆಗ ನಡೆದಿರುತ್ತೆ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅಂದಿರ್ತಾನೆ, ಇವನು ಅನ್ನಿಸ್ಕೊಂಡಿರ್ತಾನೆ. ಆದ್ರೆ ಮುಖ್ಯಮಂತ್ರಿಯೇ ಸಭೆಯ ಅಧ್ಯಕ್ಷತೆ, ಪ್ರಧಾನಮಂತ್ರಿ ಕಾರ್ಯಕ್ರಮ ಉದ್ಘಾಟನೆ. ಇವನ್ ಮುಖ ಅವನ್ ನೋಡಂಗಿಲ್ಲ, ಇವನ್ ಹಿಂಗೆ ಕುಂತಿರ್ತಾನೆ, ಇವನ್ ಹಿಂಗೇ ಕುಂತಿರ್ತಾನೆ, ಒಬ್ರಿಗೊಬ್ರಿಗೆ ಮುಖ ನೋಡೋದೇ ಇಲ್ಲ. ಆದ್ರೆ ಇಬ್ರು ಭಾಗವಹಿಸಿರ್ತಾರೆ. ಪ್ರಶ್ನೆ ಏನಂದ್ರೆ, ಒಬ್ಬನಿಗೆ ಸಾವಿರಾರು ಕೋಟಿ ಸಾಲ ಕೊಟ್ಟಿರುತ್ತೆ ಬ್ಯಾಂಕ್. ಎಷ್ಟು?
ಸಾವಿರಾರು.
ಸಾವಿರಾರು ಕೋಟಿ ಸಾಲ ಕೊಟ್ಟಿರುತ್ತೆ. ಈ ಕಾರ್ಯಕ್ರಮ ಉದ್ಘಾಟನೆ ಆಗದ್ ಮುಗಿತಾ ಇದ್ದಂಗೆ ಅವನ್ ಬಾಗ್ಲಾಕಿ ಬೀಗ ಹಾಕ್ತಾನೆ. ಉದ್ಘಾಟನೆ ಅಷ್ಟೇ ಬೇಕಾಗಿದ್ದು, ಯಾಕಂದ್ರೆ ಈ ಸಾಲ ಎಲ್ಲ ಪೂರ್ತಿ ತಗೊಳ್ಳೋವರೆಗ ಮಾತ್ರನೇ ಅದು ಬೇಕಾಗಿತ್ತು. ಪ್ರಧಾನಮಂತ್ರಿ ಬಂದು ಉದ್ಘಾಟನೆ ಮಾಡಿದ ಮೇಲೆ ಯಾವ ಪುಟ್ಗೋಸಿ ಬ್ಯಾಂಕ್ನವನು ಎಲ್ಲವನ್ನು ಕೊಡ್ಬೇಕು, ಕೊಡ್ತಾರೆ ಇಲ್ಲ? ಕೊಟ್ರು ಸಾವಿರಾರು ಕೋಟಿ. ಅದು ಆ ಕಡೆಗೆ ಹೋಗ್ತಾ ಇದ್ದಂಗೆ ಬಾಗ್ಲಾಕಿ ಬೀಗ ಹಾಕಿ ಆಯ್ತು. ಕಳೆದ ವರ್ಷ ಏನ್ ಮಾಡಿದ್ರು ಅಂದ್ರೆ, ಅದು ಒಂದು ವರ್ಷ ಆದ್ಮೇಲೆ ಅಲ್ಲಿ ಸುಮಾರು ಎಕರೆ ಪ್ರದೇಶ ಇತ್ತಲ್ಲ, ಒಂದು ಒಂದು ಐವತ್ತರವತ್ತು ಎಕರೆ ಕೊಟ್ಟಿದ್ರು ಅವ್ರಿಗೆ ಫುಡ್ ಪಾರ್ಕಿಗೆ ಅಂತ. ಆ ಭೂಮಿಯನ್ನ ಸಂಪೂರ್ಣವಾಗಿ ಒಂದೊಂದು ಎಕರೆ ಎರಡೆರಡು ಎಕರೆ ಭಾಗ ಮಾಡಿ ಭೂಮಿನೂ ಮಾರಾಕಿದ. ಯಾರು? Food park. Food park ಅವನ್ ಸಾಲ ಮೊನ್ನೆ ಪ್ರಧಾನಮಂತ್ರಿ ಹದಿನಾಲ್ಕು ಪಾಯಿಂಟ್ ಆರು ಲಕ್ಷ ಕೋಟಿ ಸಾಲ ಮನ್ನಾ ಅಲ್ಲ, ಹೊರಟೋಯ್ತು.
ಏನ್ ಲಿಗಡಿ ತಗೊಂಡ್ರೆ ಸಾವಿರ ಕೋಟಿ ಸಾಲ ತಗೊಳ್ರಿ. ಈ ಪುಟ್ಗೋಲ್ಸಿದೆಯಾ ಒಂದು ಎಷ್ಟೆಷ್ಟು ಸಾಲ ತಗೊಳ್ಳೋದು ನೀವು?
ಎರಡು ಲಕ್ಷ
ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಸಾಲ ತಗೊಳ್ಳೋದು, ವಿಷ ಕುಡ್ಸಾಯೋದು, ಸಾಲ ತಗೊಳ್ಳೋದು, ನೇಣಾಕೊಂಡ್ ಸಾಯೋದು.
ಮುಗಿದೋತ್ರಿ. ಹಾಂ,
ಈ ಸಾಲ ಎಂಥವ್ರಿಗೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಮ್ಮ ಹತ್ರ ಪಟ್ಟಿ ಇದೆ. ಎಂತೆಂಥವ್ರು ಇಂಥ ಸಾಲಗಳನ್ನ ಮನ್ನಾ ಮಾಡಿಸ್ಕೊಂಡಿದ್ದಾರೆ ಅಂತ ಸಂದರ್ಭ ಬಂದಾಗ ಪಟ್ಟಿಯನ್ನ ನಿಮ್ ಗಮನಕ್ಕೆ ತರ್ತೀವಿ. ಆದ್ರೆ ರೈತರ ಸಾಲ ಯಾಕೆ ಮನ್ನಾ ಆಗಲ್ಲ?
ಹಾಕೊಂಡು ಸಾಯಕ.
ಇಡೀ ಭಾರತ ದೇಶದ ಪ್ರತಿಯೊಬ್ಬರ ರೈತರ ಸಾಲ, ಈಗಿರ್ತಕ್ಕಂಥ ಭಾರತ ದೇಶದ ಪ್ರತಿಯೊಬ್ಬರ ರೈತರ ಸಾಲ ಹದಿನಾಲ್ಕು ಲಕ್ಷ ಕೋಟಿಯಲ್ಲೇ ಸಂಪೂರ್ಣ ಮನ್ನಾ ಆಗುತ್ತೆ. ಇಡೀ ಭಾರತ ದೇಶದ ರೈತರ ಸಾಲ ಯಾಕೆ ಮಾಡಲಿಲ್ಲ? ಯಾಕಪ್ಪ ಮಾಡಲಿಲ್ಲ ಹನುಮಂತಪ್ಪ?
ಸಾಲ ಮನ್ನಾ ಮಾಡಿ ದರಿದ್ರ
ಯಾರು ಕಾಂಗ್ರೆಸ್ನವ್ರು ವಿರೋಧ ಮಾಡ್ತಾರ? ಪಾರ್ಲಿಮೆಂಟ್ನಲ್ಲಿ ಹಠ ಹಿಡ್ದು ಇಲ್ಲ ಈ ಸಾಲ ಮನ್ನಾ ಮಾಡ್ಕೂಡ್ ಅಂತ ಏನಾರು ಹಠ ಹಿಡ್ದು ಕುಂತವ್ರ? ಅವರು ಬಡ್ಡಿ ಮಕ್ಳು ಅದೇ ಮಾಡಿರೋದು. ಇಲ್ಲಿ ನೋಡಿ, ಕಳೆದ ಮೂವತ್ತು ವರ್ಷಗಳಲ್ಲಿ ಕಳೆದ ಮೂವತ್ತು ವರ್ಷಗಳಲ್ಲಿ ಅಲ್ಲ ಮೂವತ್ತಲ್ಲ ಇಪ್ಪತ್ತು ವರ್ಷಗಳಲ್ಲಿ ಇದು ಇದು ಅಡಿಷನಲ್ ಆಗಿ ಜಾಸ್ತಿ ಸೇರ್ಕೊಂತೀಗ ಹದಿನಾಲ್ಕು ಪಾಯಿಂಟ್ ಆರು ನಲವತ್ತೆರಡು ಲಕ್ಷ ಕೋಟಿ ನರೇಂದ್ರ ಮೋದಿ ಬರೋವರ್ಗ ಸಾಲ ಮನ್ನಾ ಆಗಿರೋದು. ಎಷ್ಟು?
ನಲವತ್ತೆರಡು ಲಕ್ಷ.
ನಲವತ್ತೆರಡು ಲಕ್ಷ ಕೋಟಿ. ಅರೆ, ಅವ್ರು ದುಡ್ದಿದ್ದೇನು? ಆ ಲಕ್ಷ ಕೋಟಿಗಳನ್ನ ಸುಮ್ಮನೆ ತಗೊಂಡು ಊಟ ಮಾಡಿದ್ರೆ ಮುಗ್ದೋಯ್ತಲ್ಲ ಅವ್ರು. ಅವ್ರು ದುಡಿಯೋದು ಬೇಕಾಗಿಲ್ಲ, ಏನೂ ಇಲ್ಲ. ಎಲ್ಲೈತಿ ಇದು ನಲವತ್ತೆರಡು ಲಕ್ಷ ಕೋಟಿ? ಎಲ್ಲಿ ಹೋಯ್ತು? ಏನೋ ಶಂಕರ, ಎಲ್ಲೋಯ್ತು ನಲವತ್ತೆರಡು ಲಕ್ಷ ಕೋಟಿ? ಇದೊಂದು ಹದಿನಾಲ್ಕು ಲಕ್ಷ ಕೋಟಿ ಎಲ್ಲಿ, ಯಾರ್ದು ದುಡ್ಡದು? ಈ ಪರಿಜ್ಞಾನ ಸಾಮಾನ್ಯ ರೈತರಲ್ಲಿ ಪ್ರಶ್ನೆ ಶುರು ಆಗದೆ ಇದ್ರೆ ನಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕಲ್ಲ. ಇವ್ರು ಯಾರು ಸಾಲ ಮನ್ನಾ ಮಾಡ್ತೀವಿ ಅಂತ ನಿಮ್ಗೆ ಹೇಳಿದ್ರ? ಕಳೆದ ಬಾರಿ ಹದಿನಾರರಲ್ಲಿ ನಾವು ಪ್ರತಿ ಜಿಲ್ಲೆ ಜಿಲ್ಲೆಗಳಿಗೆ ಬಂದು ರೈತರು ನನ್ನ ಸಾಲವನ್ನ ನೀವು ಮನ್ನಾ ಮಾಡಬೇಕು, ನನಗೆ ಬರಗಾಲದ ಬಂದ ಪರಿಣಾಮ ಬೆಳೆ ನಷ್ಟ ಆಗಿದೆ, ರೋಗ ರುಜಿನಗಳಿಂದ ಬೆಳೆ ನಷ್ಟ ಆಗಿದೆ, ಸರ್ಕಾರದ ಬೆಲೆ ನೀತಿ ಏನಿದೆ ಅದರಿಂದ ಬೆಲೆ ನಷ್ಟ ಆಗಿದೆ. ಈ ಎಲ್ಲ ಕಾರಣಗಳಿಂದ ಈ ಎಲ್ಲ ಕಾರಣಗಳಿಂದ ನನ್ನ ಸಾಲ ನನ್ನ ಎದೆ ಮೇಲೆ ಬಂದು ಕುಂತಿದೆ. ಆ ಕಾರಣಕ್ಕೆ ನಾನು ಸಾಲ ಕಟ್ಟಕ್ಕಾಗೋದಿಲ್ಲ. ಸರ್ಕಾರ ದಿಲ್ಲಿ, ಬೆಂಗಳೂರು ಸರ್ಕಾರ ಇಬ್ಬರು ಅರ್ಜ.